S Bharat Jodo ನ್ಯಾಯಯಾತ್ರೆ ಪ್ರವೇಶಕ್ಕೆ ಅವಕಾಶ ನಿರಾಕರಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ ರಾಜ್ಯದಾದ್ಯಂತ ಭುಗಿಲೆದ್ದಿದೆ ಈ ಸದ್ ಈ ಸುದ್ದಿ. ಅಸ್ಸಾಂ ಸರ್ಕಾರದ ನಡೆಯನ್ನ ಖಂಡಿಸಿ Congress ಆಕ್ರೋಶವನ್ನ ಹೊರಹಾಕ್ತಾ ಇದೆ. ಬೆಂಗಳೂರಿನಲ್ಲಿ Congress ನಿಂದ ಪಂಚಿನ ಮೆರವಣಿಗೆಯನ್ನ ಮಾಡೋದ್ರ ಮುಖಾಂತರ BJP ಗೆ ಸೆಟ್ಟನ್ನ ಹೊಡಿತಿದ್ದಾರೆ. ಪಂಚಿನ ಮೆರವಣಿಗೆ ಹಿನ್ನೆಲೆ ಈಗಾಗಲೇ ಪಂಚಿನ ಮೆರವಣಿಗೆಯನ್ನ ನಡೆಸಿ ಯುವ Congress ನಿಂದ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ಹಾಗಾದ್ರೆ ಯಾರು ಆ ನಾಯಕ? ಪಂಚಿನ ಮೆರವಣಿಗೆ ಹಿನ್ನೆಲೆ ದಾಖಲಾಗಿದೆ ಈಗ ಪ್ರಕರಣ. ಪಂಚಿನ ಮೆರವಣಿಗೆಯನ್ನ ಮಾಡಬಾರ್ದಾಗಿತ್ತು, ಆದ್ರೆ ಈಗ Congress ನಾಯಕರು ಮಾಡಿದ್ದಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ರಾಜ್ಯ ಯುವ Congress ನ ಅಧ್ಯಕ್ಷನ ವಿರುದ್ಧ ಈಗ ದೂರು ದಾಖಲಾಗಿರುವಂತದ್ದು. ಯುವ ಘಟಕದ ಅಧ್ಯಕ್ಷ ನಲ್ಪಾಡ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ನಲ್ಪಾಡ್ ಸೇರಿದಂತೆ ಇಪ್ಪತ್ತೈದು ಮಂದಿ ವಿರುದ್ಧ ಕೇಸ್ ದಾಖಲಾಗಿರುವಂತದ್ದು. ಎಸ್ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತದ್ದು ಎಫ್ಐಆರ್. ಈಗಾಗಲೇ ಒಂದು ಕಡೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರಿಗೆ ಭದ್ರತೆಯನ್ನ ಕಲ್ಪಿಸಿಕೊಡಿ ಅಂತ ನೇರವಾಗಿ ಹೈಕಮಾಂಡ್ ಅಂದ್ರೆ ಏನು ಗೃಹ ಸಚಿವರಿಗೆ ಪತ್ರವನ್ನ ಬರೆದ್ರೆ, ಇತ್ತ ನಲ್ಪಾಡ್ ಪಂಚಿನ ಮೆರವಣಿಗೆಯನ್ನ ಮಾಡಿ ದೂರನ್ನ ದಾಖಲಿಸಿದ್ದಾರೆ ಇವರ ವಿರುದ್ಧ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ಎಸ್ ವೆಂಕಟೇಶ್, ಗಮನಿಸ್ತಾ ಇದ್ದೀವಿ ರಾಜ್ಯ ಯುವ Congress ಅಧ್ಯಕ್ಷ ಎನ್ ನಲ್ಪಾಡ್ ಅವರು ಪಂಚಿನ ಮೆರವಣಿಗೆಯನ್ನ ಮಾಡಿದ್ದಾರೆ. ಇದೆಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ? ತಿಳಿದಂತವರಾಗಿ ಈ ರೀತಿ ಪಂಚಿನ ಮೆರವಣಿಗೆಯನ್ನ ಮಾಡಿರೋದು ಎಷ್ಟು ಎಫೆಕ್ಟ್ ಆಗ್ಬೋದು ಅಂತ? ಎಸ್ ವೆಂಕ್ ಎಸ್ ವೆಂಕಟೇಶ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ?
ಹಲೋ,
ಆ ವೆಂಕಟೇಶ್, ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ ರಾಜ್ಯ ಯುವ Congress ನ ಅಧ್ಯಕ್ಷ ನಲ್ಪಾಡ್ ಅವರು ಪಂಚಿನ ಮೆರವಣಿಗೆಯನ್ನ ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ? ತಿಳಿದಂತವರೇ ಹಿಂಗೆ ಮಾಡಿದ್ರೆ ಹೇಗ್ ಸಾಧ್ಯ ಅಂತ?
ಕಳೆದ ಕೆಲವು ದಿನಗಳ ಹಿಂದೆ ಭಾರತ್ ಜೋಡೋ ನ್ಯಾಯಯಾತ್ರೆ ಎನ್ನುವಂತಹ ಒಂದು ಅಭಿಯಾನವನ್ನು ಆರಂಭಿಸಿರುವಂತಹ Congress ನ ರಾಷ್ಟ್ರೀಯ ನಾಯಕರು ಸೇರಿದಂತೆ ಅಸ್ಸಾಂನಲ್ಲಿ ಈ ಒಂದು ಮೆರವಣಿಗೆ ಅಂತ ಹೇಳಿದ್ರೆ ಏನ್ ಒಂದು ಅಭಿಯಾನ ಸಾಗ್ತಾ ಇತ್ತು, ಆ ಸಂದರ್ಭದಲ್ಲಿ ಅಲ್ಲಿದ್ದಂತವರು ಕೂಡ ಈ ಒಂದು ಯಾತ್ರೆಗೆ ಅಡ್ಡಿಯನ್ನ ಪಡಿಸಿ ಅಲ್ಲಿಂದ ತಳ್ಳಾಟ ನೂಕಾಟ ಕೂಡ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ Congress ನ ಹೈಕಮಾಂಡ್ ನಾಯಕರು ಸೇರಿದಂತೆ ಒಂದಷ್ಟು ಜನ ಆಕ್ರೋಶವನ್ನು ವ್ಯಕ್ತಪಡಿಸಿ ಇದು ಸಂವಿಧಾನದ ವಿರುದ್ಧವಾದಂತಹ ನಡೆ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸೊ ಈ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಕೂಡ ರಾಹುಲ್ ಗಾಂಧಿ ಅವರಿಗೆ ಬೆಂಬಲವನ್ನು ಕೊಡುವ ಹಿನ್ನೆಲೆಯಲ್ಲಿ ರಾಜ್ಯವೂ ಸೇರಿದಂತೆ ಬಹುತೇಕ ಎಲ್ಲ ಕಡೆಗಳು ಕೂಡ ಅವರನ್ನ ಬೆಂಬಲಿಸಿ ಒಂದು ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ಕೂಡ ನಲಪಾಡ್ ಅವರ ಒಂದು ನೇತೃತ್ವದಲ್ಲಿ ಸುಮಾರು ಇಪ್ಪತ್ತೈದು ಜನಕ್ಕೂ ಹೆಚ್ಚಿನ ಒಂದು ಯುವ Congress ಕಾರ್ಯಕರ್ತರು ಸೇರಿದಂತೆ ಪಂಜಿನ ಮೆರವಣಿಗೆಯನ್ನ ನಡೆಸುವ ಮೂಲಕ ಒಂದು ಪ್ರತಿಭಟನೆಯನ್ನ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಕೂಡ ಒಂದು ಸುಮೋಟೋ ಕೇಸನ್ನು ದಾಖಲಿಸಿಕೊಂಡಿರುವಂತಂದ್ರೆ ಸಾರ್ವಜನಿಕರಿಗೆ ತೊಂದರೆ ಕೊಡುವ ಉದ್ದೇಶದಿಂದಾಗಿ ಈ ರೀತಿಯಾಗಿ ಮಾಡಿರುವಂತಹದ್ದು. ಜೊತೆಗೆ ಮೈಕ್ನ ಮೂಲಕ ಅನೌನ್ಸ್ ಅನ್ನ ಮಾಡ್ತಾ ಇದ್ರು. ಇದರಿಂದಾಗಿ ಕೂಡ ಒಂದಷ್ಟು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ ಅಂತ ಹೇಳಿದ್ರೆ ಒಂದು ಪಬ್ಲಿಕ್ಗೆ ತೊಂದರೆಯನ್ನ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಒಂದು ಪ್ರಕರಣವನ್ನು ಕೂಡ ಹೈಗ್ರೌಂಡ್ಸ್ ಠಾಣೆಯಲ್ಲಿ ದಾಖಲಿಸಿಕೊಂಡಿರುವಂತಹದ್ದು. ಚಂದ್ರಕಲಾ.